ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಆ್ಯಪಲ್ ಮತ್ತು ಖರ್ಜೂರ ಹಾಕಿ ಒಂದು ಹಲ್ವಾ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು ಆ್ಯಪಲ್ಲು, ಒಂದು 7-8 ಖರ್ಜೂರ ಬೀಜ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಪೇಡ ತೊಗೊಂಡಿದ್ದೀನಿ, ದ್ರಾಕ್ಷಿ, ಗೋಡಂಬಿ, ಒಂಚೂರು ಕೇಸರಿ ದಳ, ಒಂದು ಏಲಕ್ಕಿ, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ, ತುಪ್ಪ ಮತ್ತು ಒಂದು ಸ್ವಲ್ಪ ಹಾಲು, ಬಿಸಿ ಬೆಚ್ಚಗೆ ಮಾಡ್ಕೊಂಡಿರೋ ಹಾಲು. ಅದನ್ನು ಖರ್ಜೂರ ನೆನೆ ಹಾಕೋಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಅದು ಮಿಕ್ಸರ್ಗೆ ಹಾಕಿದಾಗ ಸ್ವಲ್ಪ ಬೇಗ ಪೇಸ್ಟ್ ಆಗುತ್ತೆ ನೆನೆ ಹಾಕಿದ್ರೆ, ಅದಕ್ಕೋಸ್ಕರ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಲು ಇಟ್ಕೊಂಡಿದ್ದೀನಿ. ಅದೊಂದು 10 ನಿಮಿಷ ನೆನೆಸ್ಕೊಳ್ಳೋಣ. ಅದು ನೆನೆಯೋ ತನಕ ಈ ಕಡೆ ಇವಾಗ ಆ್ಯಪಲ್ನ ಸಿಪ್ಪೆ ತೊಳೆದು ಒರೆಸ್ಕೊಂಡು ಸಿಪ್ಪೆ ತೆಗೆದು ಇವಾಗ ದಪ್ಪ ಕಣ್ಣಲ್ಲೇ ಇದನ್ನು ತುರಿದಿಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ಗೆ ತುಪ್ಪ ಹಾಕ್ಬಿಟ್ಟು ಈ ತುರಿದಿರೋವಂಥ ಸೇಬನ್ನ ಅದಕ್ಕೆ ಹಾಕೋಣ. ಹಾಕ್ಬಿಟ್ಟು ಚೆನ್ನಾಗಿ ಅದರಲ್ಲಿ ಮಾಗಿಸ್ಕೊಳ್ಳೋಣ. ಅದರಲ್ಲಿ ಅದು ಚೆನ್ನಾಗಿ ಬೆಂದ್ಕೋಬೇಕು. ಇದು ಆ್ಯಪಲ್ಲು ಬೇಗ ಕಪ್ಪಾಗಿಬಿಡುತ್ತೆ ನೋಡಿ, ಆಗಲೇ ಕಪ್ಪಾಗಕ್ಕೆ ಬಂದೇ ಬಿಟ್ಟಿದೆ. ಬೇಯ್ತಾ ಇದೆ ನೋಡಿ, ಬೇಯಕ್ಕೆ ಬಂದಿದೆ. ನೀವು ಮಕ್ಕಳಿಗೆ ಏನಾರು ಆ್ಯಪಲ್ ಡಬ್ಬಿಗೆ ಹಾಕಬೇಕು ಅಂದರೆ ಉಪ್ಪು ಸವರ್ಬಿಟ್ಟು ಹಾಕಿದ್ರೆ ಕಪ್ಪಾಗಲ್ಲ. ಮೇಲ್ಗಡೆ ಉಪ್ಪು ಸವರ್ಬಿಟ್ಟು ಹಾಕಿದ್ರೆ ಕಪ್ಪಾಗಲ್ಲ. ಎಷ್ಟೊತ್ತು ತನಕ ಇಟ್ಟರೂ ಕೂಡ ಅದು ಕಲರ್ ರಿಟೈನ್ ಆಗುತ್ತೆ, ಆ್ಯಪಲ್ ಕಲರೇ ರಿಟೈನ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ. ನೋಡಿ, ಈಗ ಮಿಕ್ಸರ್ಗೆ ನಾನು ಫಸ್ಟು ಡ್ರೈ ಪೌಡ್ರ್ ಮಾಡ್ಕೊಳ್ತೀನಿ. ಪೇಡ, ಗೋಡಂಬಿ, ಬಾದಾಮಿ, ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಡ್ರೈ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಕೇಸರಿ ದಳ ಹಾಕ್ಬಿಡೋಣ ಕಲರ್ಗೆ. ಇದೇನಂತ ಕಲರ್ ಕೊಡ್ತಿಲ್ಲ, ಬಟ್ ನನಗೆ ಫುಡ್ ಕಲರ್ ಹಾಕೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಕೇಸರಿ ದಳನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ನೋಡಿ ಹಾಕ್ಕೊಳ್ಳೋಣ, ಯಾಕಂದರೆ ಆ್ಯಪಲ್ಲೂ ಸ್ವೀಟ್ ಇರುತ್ತೆ, ಪೇಡ ಹಾಕ್ತಿದ್ದೀನಲ್ಲ ಅದರಲ್ಲೂ ಸ್ವೀಟ್ ಇದೆ, ಖರ್ಜೂರದಲ್ಲೂ ಸ್ವೀಟ್ ಇದೆ. ಅದಕ್ಕೆ ನೋಡಿಕೊಂಡು ಮತ್ತೆ ಬೇಕು ಅನ್ಸಿದ್ರೆ ಮತ್ತೆ ಹಾಕೋದು. ನೋಡಿ, ಈಗ ಡ್ರೈ ಫ್ರೂಟ್ ಪೌಡ್ರ್ ಮಾಡ್ಕೊಂಡು ಬಂದಿದ್ನಲ್ಲ, ಅದನ್ನು ಹಾಕ್ಕೊಂಡೆ. ಇವಾಗ ಗೋಡಂಬಿ, ಬಾದಾಮಿ ಮತ್ತು ಪೇಡಾದು ಪೌಡ್ರು. ಈಗ ಇದನ್ನು ಪೇಸ್ಟ್ ಮಾಡ್ಕೊಂಡು ಬಂದುಬಿಡೋಣ ಖರ್ಜೂರನ. ಅದು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಒಂಚೂರು ಮಾಗಿಸ್ಕೊಂಬಿಡೋಣ.
ನೆಕ್ಸ್ಟ್ ಒಂಚೂರು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕಿದ್ರೆ ಆಪಲ್ ಮತ್ತು ಖರ್ಜೂರದ ಹಲ್ವಾ ರೆಡಿ. ತುಂಬ ಈಸಿಯಾಗಿ ಮಾಡ್ಕೊಳ್ಳೋವಂಥ ಒಂದು ಹಲ್ವಾ ಇದು. ಆಪಲ್ ಮಾತ್ರ ತುರಿದು ಇಟ್ಕೊಂಡು ಇದು ಮಾಡಬಾರ್ದು. ನೀವು ಯಾವಾಗ ಪ್ಯಾನ್ ಒಳಗೆ ಹಾಕಿ ಬಿಸಿ ಮಾಡ್ಕೊಳ್ತಿರಲ್ಲ ಆವಾಗನೇ ಅದನ್ನು ತುರ್ಕೊಂಡ್ರೆ ಒಳ್ಳೇದಿಲ್ಲ, ಅಂದರೆ ತುಂಬ ಕಪ್ಪಗಾಗ್ಬಿಡುತ್ತೆ. 2 ನಿಮಿಷಕ್ಕೆ ಬೇಗ ಕಪ್ಪಾಗ್ಬಿಡುತ್ತೆ ಅದು. ಆವಾಗ ಕಲರು ಚೇಂಜ್ ಆಗುತ್ತೆ ಇದ್ರದ್ದು. ನೋಡಿ, ಹಲ್ವಾ ರೆಡಿ. ಆಪಲ್ ಮತ್ತು ಖರ್ಜೂರದ ಹಲ್ವಾ ರೆಡಿ ಆಯಿತು. ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಹೇಳಿ, ಓಕೆನಾ? Thank you.